ನಮಸ್ಕಾರ. ನೋಡಿ, ಇವತ್ತು ಕಾಂಗ್ರೆಸ್ ಪಾರ್ಟಿದು ಆಫೀಸ್ ಓಪನ್ ಮಾಡಿದೀವಿ ಮೈಸೂರಲ್ಲಿ. ನಾನು ಇದೇ ಫಸ್ಟ್ ಬರೋದು. ಎಲ್ಲ ಕಷ್ಟಪಟ್ಟು ಓಪನ್ ಮಾಡಿದ್ದಾರೆ. ಸರ್ ನಮಸ್ಕಾರ. ನೋಡಿ, ಪಕ್ಷ ಚಿಹ್ನೆ, ಪಕ್ಷನ ಎಲ್ಲರೂ ಬೆಳೆಸಿ ಸಹಕರಿಸಿ.
ಹೇಳಿ, ಯಾವ್ದಲ್ಲ ಇವು?
ನಡೀರಿ, ಹೇಳ್ತೀನಿ. ಎಕ್ಸಾಮ್ ಮುಗಿಸ್ಕೊಂಡು ಬಂದೆ, ಲೇಟ್ ಆಗ್ಬಿಟ್ಟಿತ್ತು. ಇವತ್ತು ನಮ್ದು M A history second year third sem exam ಇತ್ತು, ಅಲ್ಲಿಂದ ಲೇಟ್ ಆಯಿತು. ಸೆಕೆಂಡ್ ಫ್ಲೋರಲ್ಲಿದೆ ಕಚೇರಿ. ಸರ್ ನಿಮ್ಮ ಹೆಸರು?
ಪ್ರಭು ಸ್ವಾಮಿ ಅಂತ, ಪಿರಿಯಾಪಟ್ಟಣ, ರಾಜ್ಯ ರೈತ ಘಟಕ ಕಾರ್ಯದರ್ಶಿ.
ಪಿರಿಯಾಪಟ್ಟಣನ? ಓಕೆ, ನನ್ನ ಹೆಸರು ಒಳ್ಳೇದು. ಓ ನಮಸ್ಕಾರ ಸರ್.
ಹೇಗೆ ಗೊತ್ತಾಗೋದು? ಹನುಮಂತಪ್ಪ, ಹನುಮಂತಪ್ಪ ಅಂತ.
ಸರ್ ನಮಸ್ಕಾರ.
ಆಯ್ತಲ್ಲ ಅಧ್ಯಕ್ಷರ, ಒಳ್ಳೇದಾಗ್ಲಿ.
ಅಧ್ಯಕ್ಷ ನಮಸ್ಕಾರ.
ನಮಸ್ಕಾರ, ಒಳ್ಳೇದಾಗ್ಲಿ. ಫೋನ್ ಮಾಡಿ.
ಜ್ಞಾನಸುಂದರ ಸ್ವಾಮಿ ಸರ್ ಬಂದಿದ್ದಾರಾ?
ಅವ್ರು ಬಂದಿಲ್ಲ ಇವತ್ತು. ಯಾರಿಗಾರು ಕೊಡೋಣ ಫೋನ್.
ಹಾ,
ಮೈಸೂರು ನಗರ ಘಟಕದವ್ರು ಬನ್ನಿ, ಪದಾಧಿಕಾರಿಗಳು ಅಂತ ಕರೀರಿ. ಮೈಸೂರು ನಗರ ಎಲ್ಲಿದ್ದಾರೆ? ಯಾರ್ಯಾರವ್ರೆ? ನಾಗೇಂದ್ರ ಅವರು ಇದ್ದಾರೆ, ನಮ್ಮ ಟಿ ರವಿ, ಟಿ ರವಿ ಇಲ್ಲ, ಹರೀಶ್ ಇದ್ದಾರೆ. ಗ್ರಾಮಾಂತರ.
ಎಲ್ಲ ಇದ್ದಾರೆ
ಫೋಟೋ ಕಳಿಸಿ.
ಮೇಡಮ್ ಅವ್ರ ಮೊಬೈಲ್ ಇದೆ, ಕಳಿಸ್ಕೊಡ್ತೀನಿ ಸರ್ ನಿಮಗೆ. ನಿಮ್ಮ ನಿಮ್ಮ
ಫ್ರೆಂಡ್ಸ್. ಇವತ್ತು ಕಚೇರಿ ಓಪನ್ ಆಗಿದೆ.
ನೆಕ್ಸ್ಟ್ ನಮ್ದೇ. ಕೊಡಿ ಸರ್, ಕೊಡಿ. ಬನ್ನಿ ನೆಕ್ಸ್ಟ್ ನಮ್ದೇ. ಕೊಡಿ ಸರ್, ಕೊಡಿ. ಬನ್ನಿ ಸರ್. ಮೈಸೂರು ಇದು ಮೈಸೂರು ನಗರ ಘಟಕ ಬನ್ನಿ.
ಫ್ರೆಂಡ್ಸ್, ಇವ್ರು ನಮ್ಮ ಪಾರ್ಟಿ ಅಧ್ಯಕ್ಷರು, ಮೈಸೂರು ಜಿಲ್ಲೆ ಮೈಸೂರು ತಾಲೂಕಿಗೆ ನಾಗೇಂದ್ರ ಅಂತ. ತುಂಬಾ ಕಷ್ಟಪಟ್ಟು ಇವತ್ತು ಆಫೀಸ್ ಓಪನ್ ಮಾಡಿದ್ದಾರೆ. ಸತತ ಆರ್ ತಿಂಗಳಿಂದ ಪ್ರಯತ್ನ ಮಾಡಿದ್ದಾರೆ. ಅವ್ರ ಬಗ್ಗೆ ಒಂದು ವಿಶೇಷವಾದ ಮಾಹಿತಿ ಕೊಡ್ತೀನಿ ಆಮೇಲೆ. ಬನ್ನಿ, ಇನ್ನೇ ಆನಂದ್ ಬನ್ನಿ.
ಏನ್ರಿ ಸ್ವಾಮಿ, ನಾಗರಾಜ್ ಯೂಟ್ಯೂಬರ್ ಏನು ಬರ್ನೇ ಇಲ್ಲ.
ನಮಸ್ಕಾರ. ಆ ಇಲ್ಲೇ ಒಂದೇ ಹೇಳಿ, ಇವತ್ತು ಕಚೇರಿ ಓಪನ್ ಆಗಿದೆ, ನಿಮ್ಗೆ ಏನ್ ಅನ್ಸ್ತಾ ಇದೆ ಹೇಳಿ. ಹೊರಗಡೆ ಬಂದ್ಬಿಡಿ, ಬನ್ನಿ ಕಡೆ.
ನಮ್ಗೆ ತುಂಬಾ ಖುಷಿ ಆಯ್ತಿದೆ.
ಹಾ ಹೇಳಿ.
ನಮ್ಮ ಕಚೇರಿ ಓಪನ್ ಆಗಿರೋದು ತುಂಬಾ ಖುಷಿ ಆಯ್ತಿದೆ.
ಹ್ಮ್ ಹಾ
ಯೂಟ್ಯೂಬ್ ಸರ್ ಒಂದ್ ಎರಡು ನಿಮಿಷ ಇರಿ, ಆಮೇಲೆ ಫ್ರೀ
ಆಮೇಲೆ ಹೇಳಿ, ಆಮೇಲೆ ಹೇಳಿ. ಫ್ರೆಂಡ್ಸ್ ನೋಡಿ, ಶಾಸ್ತ್ರೋಕ್ತವಾಗಿ ಸನಾತನ ಧರ್ಮಕ್ಕೆ ಗೌರವಬೇಕು ಅಂತ ಯಾವುದೇ ವಿಘ್ನಗಳು ನಡೀದೇನೆ ಚೆನ್ನಾಗಿ ಕೆಲಸ ಆಗ್ಲಿ, ಕಚೇರಿ ಓಪನ್ ಆಗೋದಕ್ಕೆ ಆಗ್ಲಿ ಅಂತ ಗಣಪತಿ ಅವ್ರಿಗೆ ಪೂಜೆ ಮಾಡಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿದೀವಿ. ಜ್ಯೋತಿ ಬೆಳಗ್ತಾ ಇರೋದು ನಿಮ್ಗೆ ಕಾಣಿಸ್ತಾ ಇದೆ, ಎಲೆ ಅಡಿಕೆ ಇದೆ, ಬಾಳೆಹಣ್ಣಿದೆ, ಮತ್ತೆ ತೆಂಗಿನಕಾಯಿ ಹೊಡೆದಿದ್ದಾರೆ. ಗಣಪತಪ್ಪ ಎಲ್ರಿಗೂ ಒಳ್ಳೇದ್ ಮಾಡಪ್ಪ ಅಂತ ನಮಸ್ಕಾರ ಮಾಡಿ ಇವತ್ತು ಒಂದು ಈ ಒಂದು ಸಂಭ್ರಮನ ಆಚರಣೆ ಮಾಡೋಣ. ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಅವ್ರ ಅಭಿಪ್ರಾಯನ ಹೇಳಿ. ಜೆ ಸಿ ಬಿ ಪಾರ್ಟಿಗಳ ವಿರೋಧ ಮಾಡಿ ನಾವು ಮುಂಬರುವ ಚುನಾವಣೆಗಳಲ್ಲಿ ನಮ್ಮ ಪಕ್ಷನ ಅಧಿಕಾರಕ್ಕೆ ತರಬೇಕು ಅಂತ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು.
ಆಗ್ತದೆ. ಆಯ್ತು ಸರ್, ಇದೊಂದು ಫೋಟೋ.
ಬೇಡ ಬೇಡ, ನಂದೇ ನಡೀತದೆ.
ಏನು ಇಲ್ಲ, ಹೋಗು ನಡೆಯಕ್ಲ.
ನಿಮ್ದೇ ಊರು?
ನಮ್ಮ ಮೈಸೂರು.
ಮೈಸೂರಲ್ಲಿ. ಹೇಳಿ, ಪಕ್ಷದ ಬಗ್ಗೆ ನಿಮ್ಗೆ ಏನ್ ಅಭಿಪ್ರಾಯ ಇದೆ ಹೇಳಿ. ಇವತ್ತು ಕಚೇರಿ ಓಪನ್ ಆಗ್ತಾ ಇರೋದ್ರ ಬಗ್ಗೆ ಮಾತಾಡ್ಬೇಕು. ಅವಾಗ ತಾನೇ ನೀವು ಮೈಸೂರು ಎಲೆಕ್ಷನ್ ಗೆಲ್ಲಕ್ಕಾಗೋದು. ರಾಜಕಾರಣಿಗಳಿಗೆ ಮಾತೇ ಬಂಡವಾಳ ಹೇಳಿ ಅಲ್ವಾ ಆಂಟಿ? ಅವಾಗ ನೀವು ಮಹಾ ಮಹಾನಗರ ಚುನಾವಣೆಯಲ್ಲಿ ಗೆಲ್ಬೋದು ಮೂಡಾದಲ್ಲಿ ಎಲ್ಲ. ಇರಿ, ಆಮೇಲೆ ಆಮೇಲೆ ಮಾತಾಡಿ.
ಏನು ಆಫೀಸ್ ಬಗ್ಗೆ ಹೇಳ್ಬೇಕಾ?
ಹಾ
ಪಕ್ಷದ ಅಭಿಪ್ರಾಯ ಏನು ಅಂತ ಹೇಳ್ಬೇಕಾ?
ಆಮೇಲೆ ಹೇಳಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ದೇವೇಂದ್ರ,
ದೇವೇಂದ್ರ ಅಂತ. ಯಾವೂರು?
ಗದಗ.
ಯಾವೂರು?
ಗದಗ್ ಗದಗ್.
ಗದಗ. ಅಲ್ಲಿಂದ ಬಂದ್ರ? ಯಾವತ್ತು ಹೊರಟ್ರಿ ಅಲ್ಲಿಂದ?
ಅವರು
ನಾನು ಹೊರಟದ್ದು ಒಂದು ವಾರ ಆಯ್ತು.
ಅಲ್ಲ, ಗದಗಿಂದ ಬಂದಿದ್ದಾರೆ.
ನಿಮ್ಮನ್ನ ಯಾರು ಗದಗಿಂದ ಬಂದಿದ್ದೀರಾ?
ನನ್ನ ಹೆಸರು ನಾಗರಾಜ್ ಅಂತ, ಮೈಸೂರು.
ನೀವು ಪ್ರಧಾನ ಕಾರ್ಯದರ್ಶಿ.
ಸರ್ ನಮಸ್ಕಾರ, ನಿಮ್ ನಿಮ್ಮ ಹೆಸರೇನು? ನಿಮ್ದು ಯಾವೂರು?
ಚಾಮರಾಜನಗರ.
ಚಾಮರಾಜನಗರ. ಎಷ್ಟ್ ಗಂಟೆಗೆ ಬಂದ್ರಿ ಇಲ್ಲಿಗೆ?
ನಾವು ಹತ್ತು ಗಂಟೆ.
ಹತ್ತು ಗಂಟೆ. ಹೇಳಿ, ಪಕ್ಷದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈ ಕೆ ಆರ್ ಎಸ್ ಪಕ್ಷದಲ್ಲಿ ಕೆ ಆರ್ ಎಸ್ ಪಕ್ಷದಲ್ಲಿ
ಹಾ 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 ಹೇಳಿ.
ಕೆ ಆರ್ ಎಸ್ ಪಕ್ಷದಲ್ಲಿ ನಾನು ಆ, ಕಳೆದ ಐದು ಐದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಐದು ವರ್ಷದಿಂದ
ಚಾಮರಾಜನಗರ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಚಾಮರಾಜನಗರ ಜಿಲ್ಲಾಧ್ಯಕ್ಷ.
ನಾನು ಕಂಡಂತ ರಾಜಕಾರಣದಲ್ಲಿ ಸರ್ವಶ್ರೇಷ್ಠ ರಾಜಕಾರಣ ಅಂದ್ರೆ ಕೆ ಆರ್ ಎಸ್ ಪಕ್ಷ ಅಂತ ಹೇಳ್ಬೋದು. ಯಾಕಂದ್ರೆ
ಹ್ಮ್
ಆ ಈ ಈಗಿನ ರಾಜಕಾರಣ ನೀವು ನೋಡ್ತಾ ಇದ್ದೀರಿ, ಜೆ ಸಿ ಬಿ ಪಕ್ಷದ ರಾಜಕಾರಣಗಳು ಯಾವ ಮಟ್ಟದಲ್ಲಿ ನಡೀತಾ ಇದಾವೆ, ಕೀಳು ಮಟ್ಟದಲ್ಲಿ ರಾಜಕಾರಣ ನಡೀತಾ ಇದಾವೆ ಅಂತ. ಮನಸ್ಸಿಗೆ ಒಪ್ಪಿಗೆ ಆಗದಾದ್ರೂ ಸಹ ಮತದಾರರು ಅನ್ಯ ಅಂತ ಅವರು ಕೊಡೋ ಉಡಿಗಾಸುಗಳಿಗೆ ಬಲಿಯಾಗಿ ಮತವನ್ನ ಮಾರ್ಕೊಂಡು ಅತ್ಯಂತ ಹೀನಾಯವಾಗಿ ನಡ್ಕೊಳ್ತಾ ಇರೋದು ಶೋಚನೀಯ.
ಹ್ಮ್
ಮುಂದಿನ ಈ ಬೆಳವಣಿಗೆಗಳು ಆ, ದೇಶಕ್ಕೆ ಹಾಗೂ ರಾಜ್ಯಕ್ಕೆ ಹಿತ ತರಲಾರದು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ನಾನು ಕೆ ಆರ್ ಎಸ್ ಪಕ್ಷದಲ್ಲಿ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇರೋದು.
ಹ್ಮ್
ಆ, ರಾಜ್ಯದ ಹಾಗೂ ದೇಶದ ಏಳಿಗೆಗೆ ಜನ ಎಲ್ಲರೂ ಕೆ ಆರ್ ಎಸ್ ಪಕ್ಷವನ್ನ ಬೆಂಬಲಿಸಬೇಕು ಅಂತ ಕೇಳ್ತೀನಿ.
ಹ್ಮ್ ಮತ್ತೆ ಇವಾಗ ಮುಂಬರುವ ಚುನಾವಣೆ ಚುನಾವಣೆಗಳಿಗೆ ಯಾವ ರೀತಿ ಸ್ಪರ್ಧೆ ಮಾಡ್ತೀರಾ?
ಚುನಾವಣೆಗಳಲ್ಲಿ ನಾನು ಜ ಚಾಮರಾಜನಗರ ಜವಾಬ್ದಾರಿ ತೆಗೆದುಕೊಂಡು ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತಿಗಳಲ್ಲಿ ಎಲ್ಲ ಅಭ್ಯರ್ಥಿಗಳನ್ನು ಹಾಕ್ಬೇಕು ಅನ್ನೋ ನಿಟ್ಟಿನಲ್ಲಿ ಅಭ್ಯರ್ಥಿಗಳ ಇದರಲ್ಲಿದ್ದೀವಿ, ಒಟ್ಟಿನ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ.
ಹ್ಮ್ ಹ್ಮ್
ಚುನಾವಣೆಗೆ ಸಿದ್ಧತೆ ಆಗ್ತಾ ಇದೀವಿ. ಪ್ರಾಮಾಣಿಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು ಅಂತ ಅಂತಿಮವಾಗಿ ಚುನಾವಣೆ ಘೋಷಣೆ ಆಗ್ತಾ ಇದೆ.
ನೀವು ಯುವ ಘಟಕ ಓಪನ್ ಮಾಡಿದ್ರಾ?
ಪ್ರಾಮಾಣಿಕ ಅಭ್ಯರ್ಥಿಗಳು.
ರವಿ ಕೃಷ್ಣಾರೆಡ್ಡಿ ಸರ್ಗೆ, ಎಚ್ ಎಸ್ ನಿಂಗೇಗೌಡ್ರಿಗೆ.
ಫ್ರೆಂಡ್ಸ್, ಇವತ್ತು ಕಚೇರಿ ಓಪನ್ ಆಯ್ತು, ನೀವೆಲ್ಲ ಗಮನಿಸ್ತಾ ಇದ್ದೀರಾ, ಎಲ್ರು ಸಂತೋಷವಾಗಿದ್ದಾರೆ. ಕೆ ಆರ್ ಎಸ್ ಪಾರ್ಟಿ ಸೈನಿಕರು, ನಾನು ಪಕ್ಷದಾಗ ಇದ್ದೀನಿ. ಮುಂಬರುವ ಚುನಾವಣೆಗಳಲ್ಲಿ ನಮ್ಮ ಪಕ್ಷನ ಬೆಂಬಲ ಕೊಡಿ, ಪಕ್ಷಕ್ಕೆ ಪಕ್ಷದ ಏಳಿಗೆ ಆಗ್ಲಿ.
ಎಲ್ಲಾರು ಬನ್ನಿ, ಪಕ್ಷನ ಆ, ಎಲ್ಲಾರು ಬನ್ನಿ, ಪಕ್ಷನ ಗುರುತಿಸ್ಕೊಳ್ಳಿ, ಎಲ್ಲ ಪ್ರತಿಯೊಂದನ್ನು ತಿಳ್ಕೊಳ್ಳಿ.
ಹಾ, ದೇಶ ದೇಶ ಕಟ್ಟೋಣ, ನಮ್ ದೇಶನ ಅಭಿವೃದ್ಧಿ ಪಡಿಸೋಣ. ಜೆ ಸಿ ಬಿ ಪಾರ್ಟಿಗಳಿಗೆ ಓಟ್ ಹಾಕ್ಬೇಡಿ. ಇನ್ನ ವಿಡಿಯೋ ಹೇಳ್ತೀನಿ,
ಜೆ ಸಿ ಬಿ ಪಕ್ಷದಲ್ಲಿ ಏನು ಗುರುತಿಸ್ಕೊಳಕ್ ಆಗಲ್ಲ,
ಅವೆಲ್ಲ ಅವ್ನೆಲ್ಲ ತಿರಸ್ಕಾರ ಮಾಡಿ.
ಹೊಡೆದು ಓಡ್ಸೋಣ.
ಎಲ್ಲ ಫ್ಯಾಮಿಲಿ ಪಾಲಿಟಿಕ್ಸ್ ಮಾಡ್ತಾವ್ರೆ ಜೆ ಸಿ ಬಿ ಪಾರ್ಟಿಗಳಲ್ಲಿ. ನೀವೇ ಗಮನಿಸ್ತಾ ಇದ್ದೀರಾ, ಫ್ಯಾಮಿಲಿ ರಾಜಕಾರಣ ಮಾಡ್ಕೊಂಡು ಕೋಟಿ ಕೋಟಿ ಲೂಟಿ ಹೊಡಿತಾವ್ರೆ ನಮ್ ದೇಶ ಸಂಪತ್ನೆಲ್ಲ.
ನಾವು ಜನಸಾಮಾನ್ಯರಿಗೆ ಆ ಹೋರಾಟ ಮಾಡಿ ಪ್ರತಿಯೊಂದನ್ನು ಕೂಡ ತೋರ್ಸ್ಕೊಡ್ಬೇಕು ಅಂತ ಕೆ ಆರ್ ಎಸ್ ಪಾರ್ಟಿ ಮುಂದ್ ಮುಂದ್ ನಿಂತಿದೆ.
ನೀವ್ ಹಾ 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 ಹ್ಮ್ ಹಾ ಹಾ ಬನ್ನಿ ಬನ್ನಿ ಆಂಟಿ, ಕೆಳಗಡೆ ಎಲ್ಲ.
ಅದಕ್ಕೆ ಎಲ್ಲರನ್ನು ಗುರುತಿಸ್ಕೊಂಡು ನಮ್ಮ ಕೆ ಆರ್ ಎಸ್ ಪಕ್ಷವನ್ನು ಗುರುತಿಸ್ಕೊಳ್ಳಿ ಅಂತ, ಬೆಂಬಲಿಸಿ ಅಂತ ಎಲ್ಲಾರ್ಗು
ಹಾ ಹಾ ಮಾಡಿ ಬನ್ನಿ ಬನ್ನಿ.
ಟ್ಯೂಷನ್ ಮಾಡ್ಬೇಕು.
ಸರ್ ಸರ್ ಇರಿ ಇರಿ ಒಂದ್ ನಿಮಿಷ ಆಂಟಿ, ಸೈಡ್ ಬಿಡಿ, ಆ ಕಡೆ ಹೋಗ್ತೀನಿ ಮುಂದೆ.
ಒಂದ್ ಇದ್ರಲ್ಲಿ ಅದಕ್ಕೆ.
ಓಡಾಡ್ಸ್ಬೇಕ ಒಂದ್ ಸ್ವಲ್ಪ ಜೊತೆಗೆ.
ಸರ್ ಸರ್ ನಮಸ್ಕಾರ ಹೇಳಿ. ಪಕ್ಷದ ನಮ್ಮ ಪಕ್ಷದಾಗೆ ನಾನು ಸದಸ್ಯ ಆಗಿದ್ದೀನಿ ಐದು ವರ್ಷದಿಂದ.
Very good. T shirt ಇಲ್ವಲ್ಲಯ್ಯ?
ಇಲ್ಲ, ನಾನು ಇವಾಗ ಎಕ್ಸಾಮ್ ಮುಗಿಸ್ಕೊಂಡು ಬಂದೆ. ಎಮ್ ಎ ಹಿಸ್ಟ್ರಿ ಓದ್ತಾ ಇದ್ದೀನಿ.
ವೆರಿ ಗುಡ್. ಯಾವುದು?
M A history third sem ಯುವ ಘಟಕದಲ್ಲಿದ್ದೀನಿ.
M A history. Very good, ಚೆನ್ನಾಗಿ ಮಾಡಪ್ಪ.
ಆಮೇಲೆ ತುಮಕೂರಲ್ಲಿ ಶಿಬಿರಕ್ಕೂ ಬಂದಿದ್ದೆ.
ಅರೆ, ಏನ್ ಹೆಸರು?
ನಾಗರಾಜ್.
ನಮ್ಮ ದೇವರಾಯನದುರ್ಗ ಶಿಬಿರಕ್ಕೆ ಜ್ಞಾನಸಿಂಧು ಸ್ವಾಮಿ ಗುರುಗಳನ್ನೆಲ್ಲ ಮರ್ತು ಬಿಟ್ರಾ?
ಹಾ, ಅಲ್ಲಿಗೆ ಬಂದಿದ್ದೆ. ಹೌದು. ಇಲ್ಲ ಇಲ್ಲ, ಮರ್ತಿಲ್ಲ, ಬಂದ ತಕ್ಷಣ ಕೇಳಿದೆ.
ವೆರಿ ಗುಡ್. ಎಂ ಎ ಹಿಸ್ಟ್ರಿನಾ?
ಹೌದು ಹೌದು
ಯಾವ್ದು ಮಾನಸ ಗಂಗೋತ್ರಿ ಇಲ್ಲ? ಹಾ, ಇವರೆಲ್ಲ ಇದಾರೆ ನಮ್ಮ ಅವ್ರ ತರ ನಮ್ಮ ಜ್ಞಾನಸಿಂಧು ಸ್ವಾಮಿ ಅವರ ದೋಸ್ತ, ಅವ್ರ ಜಿಲ್ಲೆಯವರು.
ಸರ್.
ಹಾ, ಇಲ್ಲ, ನಮ್ಗೆ ಮಳೆ ಬರ್ತಾ ಇದೆ. ಹಾ ಹಾ, ಅವ್ರು ಸ್ವಲ್ಪ ಹಾಗೆ ಲಿಂಗೇಗೌಡ್ರ ಮನೆಯವ್ರು ಸಿಕ್ಕಿದ್ರೆ ಅವ್ರನ್ನ ನೋಡ್ಕೊಂಡು ಹೋಗೋಣ ಅಂತ.
ಹ್ಮ್.
ಹಲೋ, ಯಾರಪ್ಪ? ಎಲ್ಲಿ?